Karnataka ದ ಪವರ್ ಮಿನಿಸ್ಟರ್ ಸಖತ್ ಪವರ್ಫುಲ್ ಅಂತ ಕಾಂಗ್ರೆಸ್ ಹೈಕಮಾಂಡ್ ಅವರಿಗೆ ಗುಜರಾತ್ನ ಶಾಸಕರ ಮೇಲುಸ್ತುವಾರಿಯನ್ನ ವಹಿಸಿತು. ಸಚಿವ DKShivakumar ಕೂಡ ಹೈಕಮಾಂಡ್ ಆದೇಶವನ್ನ ಪಾಲಿಸ್ತಾ ಇದ್ರು. ಆದರೆ ನಿನ್ನೆ ಬೆಳಗ್ಗೆ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಕೊಟ್ಟ ಶಾಕ್ಗೆ ಡಿಕೆಶಿ ಫುಲ್ ಕೂಲ್ ಆಗಿ ಹೋಗಿದ್ದಾರೆ, ಸೈಲೆಂಟ್ ಆಗಿ ಹೋಗಿದ್ದಾರೆ.
IT ಕೊಟ್ಟ ಶಾಕ್ಗೆ ಪತರಗುಟ್ಟಿ ಹೋದ ಪವರ್ ಮಿನಿಸ್ಟರ್. 4 ಬಾರಿ ಹೊರಬಂದ್ರು ಡಿಕೆಶಿ ನೋ ರಿಯಾಕ್ಷನ್. ಎಸ್, ನಿನ್ನೆಯಿಂದ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಇಂಧನ ಸಚಿವ ಡಿಕೆ ಶಿವಕುಮಾರ್ಗೆ ಫುಲ್ ಡ್ರಿಲ್ ಮಾಡ್ತಿದ್ದಾರೆ. ನಿನ್ನೆ ಬೆಳಗ್ಗೆ 7:30ಕ್ಕೆ ಮೊದಲ ಶಾಕ್ ಕೊಟ್ಟ ಅಧಿಕಾರಿಗಳು ಆಮೇಲೆ ನಾನ್ ಸ್ಟಾಪ್ ಶಾಕ್ಗಳನ್ನ ಕೊಡ್ತಿದ್ದಾರೆ. IT ಅಧಿಕಾರಿಗಳ ಶಾಕ್ ಟ್ರೀಟ್ಮೆಂಟ್ನಿಂದ DKShivakumar ಇನ್ನೂ ಹೊರಬಂದಿಲ್ಲ. ಅದ್ಯಾವ ಮಟ್ಟಿಗೆ ಡಿಕೆಶಿ ಈ ಶಾಕ್ಗೆ ಒಳಗಾಗಿದ್ದಾರೆ ಅಂದ್ರೆ, ನಿನ್ನೆ ಬೆಳಗ್ಗೆಯಿಂದ ರಾತ್ರಿವರೆಗೂ ತಮ್ಮ ಮನೆಯಿಂದ 4 ಬಾರಿ ಮಾತ್ರ ಹೊರಬಂದಿದ್ರು. ಆದ್ರೆ ಒಮ್ಮೆಯೂ ಏನನ್ನೂ ಮಾತಾಡಿಲ್ಲ. ಗೇಟ್ವರೆಗೂ ಬಂದ್ರು, ಕೈ ಮುಗಿದು ಹೋದ್ರು. ಹೌದು, ಒಟ್ಟು 4 ಬಾರಿ ಮನೆಯಿಂದ ಹೊರಬಂದಿದ್ದ ಡಿಕೆ ಶಿವಕುಮಾರ್ಗೆ ಏನ್ ಮಾಡ್ಬೇಕು, ಏನ್ ಮಾತಾಡ್ಬೇಕು ಅನ್ನೋ ಕನ್ಫ್ಯೂಷನ್ ಶುರುವಾಗಿದೆ. ಹೀಗಾಗಿ ಮನೆಯ ಗೇಟ್ವರೆಗೂ ಬಂದ ಡಿಕೆಶಿ ಕೇವಲ ಕೈ ಮುಗಿದು ಮತ್ತೆ ವಾಪಸ್ ಒಳಗೆ ಹೊರಟು ಹೋದ್ರು. ಯಾವುದೇ ಪ್ರತಿಕ್ರಿಯೆಯನ್ನೂ ನೀಡಿಲ್ಲ. ರಾತ್ರಿಯೂ IT ಅಧಿಕಾರಿಗಳಿಂದ ಪರಿಶೀಲನೆ. ನಿನ್ನೆ ಬೆಳಗ್ಗೆಯಿಂದಲೇ ರೇಡ್ ಆರಂಭಿಸಿದ್ದ IT ಅಧಿಕಾರಿಗಳು ನಾನ್ ಸ್ಟಾಪ್ ವಿಚಾರಣೆ, ಪರಿಶೀಲನೆ ನಡೆಸಿದ್ರು. ರಾತ್ರಿಯೂ ಡಿಕೆಶಿ ನಿವಾಸದಲ್ಲೇ ಕೆಲವು ಅಧಿಕಾರಿಗಳು ಉಳಿದುಕೊಂಡು ಪರಿಶೀಲನೆ ಮುಂದುವರಿಸಿದ್ರು. ನಿನ್ನೆ ದಾಳಿ ನಡೆಸಿದ್ದ ಅಧಿಕಾರಿಗಳ ಪೈಕಿ 4 ಅಧಿಕಾರಿಗಳು ರಾತ್ರಿ ವಾಪಸ್ ಹೊರಟು ಹೋದ್ರು. ಆದರೆ ಕೆಲವು ಅಧಿಕಾರಿಗಳು ಮಾತ್ರ ಸದಾಶಿವನಗರದ DKShivakumar ಮನೆಯಲ್ಲೇ ಉಳಿದುಕೊಂಡು ಪರಿಶೀಲನೆ ಮುಂದುವರಿಸಿದ್ರು.